ಎಸ್ ವೀಕ್ಷಕರೇ, ಇದು ಕನ್ನಡಪ್ರಭ. ಕನ್ನಡಪ್ರಭದ ಮೊದಲ ಸುದ್ದಿ ನೋಡ್ಬಿಡೋಣ. ನಾನು ಅಸಹಾಯಕ ಸಿಎಂ ಅಲ್ಲ, ವಿಧಾನಸಭೆಯಲ್ಲಿ ಉತ್ತರ. ನಾನು ಅಂದು ಸ್ಟ್ರಾಂಗ್, ಇಂದೂನು ಸ್ಟ್ರಾಂಗ್ ಅಂತ ಬಿಜೆಪಿಗೆ ಸಿದ್ದು ಟಾಂಟ್ ಮಾಡಿರೋದು. ನನಗೆ ಸಂವೇದನೆ ಇಲ್ಲ ಅಂತ ಹೇಳುವ ಅರ್ಹತೆ ಬಿಜೆಪಿಗಿದೆಯಾ ಅಂತ ಅವ್ರು ಪ್ರಶ್ನಿಸ್ತಾ ಇದ್ದಾರೆ. ಕೋವಿಡ್ ವೇಳೆ ಜನರು ಸತ್ತಾಗ, ರೈತರಿಗೆ ಗುಂಡು ಹೊಡೆದಾಗ ಸಂವೇದನೆ ಇತ್ತಾ ಅಂತ ಪ್ರಶ್ನಿಸ್ತಾ ಇದ್ದಾರೆ. ನಮ್ಮ ಅಭಿವೃದ್ಧಿ ಮಾದರಿಯನ್ನ ಗಡ್ಕರಿ ಸೇರಿ ಇಪ್ಪತ್ತೊಂದು ಕೇಂದ್ರ ಬಿಜೆಪಿಗರೇ ಮೆಚ್ಚಿದ್ದಾರೆ ಅಂತ ಹೇಳಿದ್ದಾರೆ. ನಾನು ಅಸಹಾಯಕ ಮುಖ್ಯಮಂತ್ರಿ ಅಲ್ಲ, ಸರ್ಕಾರ ಹಾದಿಯನ್ನೂ ತಪ್ಪಿಲ್ಲ, ಜನರಿಗೆ ನೀಡಿದ ಭರವಸೆ ಈಡೇರಿಸಿ ಜನರ ಆಶೋತ್ತರಗಳಿಗೆ ಸ್ಪಂದಿಸಿದ್ದೇವೆ. ನಮ್ಮ ಅಭಿವೃದ್ಧಿ ಮಾದರಿಯನ್ನ ಕೇಂದ್ರದ ನಿತಿನ್ ಗಡ್ಕರಿ ಸೇರಿದಂತೆ ಬಿಜೆಪಿಯ ಹಿರಿಯ ನಾಯಕರೇ ಮೆಚ್ಚಿಕೊಂಡಿದ್ದಾರೆ ಅಂತ ಮುಖ್ಯಮಂತ್ರಿ siddaramaiah ತಿರುಗೇಟು ನೀಡಿದ್ದಾರೆ. ರಾಜ್ಯಪಾಲರ ಭಾಷಣದ ಮೇಲಿನ ವಂದನಾ ನಿರ್ಣಯದ ಬಗ್ಗೆ ನಡೆದಂತ ಹದಿನೈದು ಪಾಯಿಂಟ್ ಒಂದು ಏಳು ಗಂಟೆಗಳ ಚರ್ಚೆಯಲ್ಲಿ ಬಿಜೆಪಿ ಜೆಡಿಎಸ್ ಸದಸ್ಯರು ಪ್ರಸ್ತಾಪಿಸಿದ ಪ್ರತಿ ವಿಷಯಕ್ಕೂ ಒಂದೊಂದಾಗಿ siddaramaiah ನವರು ಉತ್ತರ ಕೊಡ್ಕೊಂಡು ಬಂದಿದ್ದಾರೆ. ನಾನು ಎರಡ್ ಸಾವಿರದ ಹದಿಮೂರು ಹದಿನೆಂಟರ ವೇಳೆ ಇದ್ದಂತೆ ಇಲ್ಲ ಎಂದಿದ್ದೀರಿ, ಅಸಹಾಯಕ ಮುಖ್ಯಮಂತ್ರಿ ಅಂತಾನೂ ಹೇಳಿದ್ದೀರಿ, ನಮ್ಮ ಸಂವೇದನೆಯನ್ನ ಆಲಿಸುವ ಗುಣವನ್ನ ಪ್ರಶ್ನೆ ಮಾಡಿದ್ದೀರಿ, ಈ ಮಾತು ಆಡುವ ಅರ್ಹತೆ ನಿಮ್ಗಿದೆಯಾ ಅಂತ ಪ್ರಶ್ನಿಸಿದ್ದಾರೆ. ಎರಡ್ ಸಾವಿರದ ಹದಿಮೂರು ಹದಿನೆಂಟರ ಅವಧಿಯಲ್ಲಿ ನಾನು ಅತ್ಯುತ್ತಮವಾಗಿದ್ದೆ ಎನ್ನುವುದಾದ್ರೆ ಆಗ ನೀವು ನನ್ನನ್ನ ಟೀಕಿಸಿರ್ಲಿಲ್ವಾ ಅಂತ ಪ್ರತಿಪಕ್ಷ ಸದಸ್ಯರನ್ನ ಪ್ರಶ್ನಿಸಿದ್ರು. ಇದೇ ವೇಳೆ ನಾನು ಹಿಂದೆಯೂ ಈಗಲೂ ಒಂದೇ ರೀತಿ ಇದ್ದೇನೆ, ಮುಂದೆನೂ ಕೂಡ ಇದೇ ರೀತಿನೇ ಇರ್ತೀನಿ ಅನ್ನೋದನ್ನ siddaramaiah ನವರು ಹೇಳಿದ್ದಾರೆ. ಅಂದು ಸ್ಟ್ರಾಂಗು, ಇಂದು ಸ್ಟ್ರಾಂಗು, ನಾನು ಸ್ಟ್ರಾಂಗು ಅಂತ ಹೇಳ್ಕೊಂಡಿದ್ದಾರೆ. ನನ್ನ ಸಂವೇದನೆ ಬಗ್ಗೆ ಪ್ರಶ್ನಿಸುವ ನಿಮಗೆ ಕರೋನಾ ವೇಳೆ ಆಕ್ಸಿಜನ್ ಇಲ್ಲದೆ ಮೂವತ್ನಾಲ್ಕು ಮಂದಿ ಸತ್ತಾಗ ಸಂವೇದನೆ ಇತ್ತಾ, ಅದನ್ನು ಉತ್ತರಿಸಿ ಅಂತ ಹೇಳಿದ್ದಾರೆ. ಆಕ್ಸಿಜನ್ ಇಲ್ಲದೆ ರೋಗಿಗಳು ವೆಲ ವೆಲ ಒದ್ದಾಡಿ ಪ್ರಾಣ ಬಿಟ್ಟಾಗ ನಿಮ್ಮ ಸಂವೇದನೆಯನ್ನ ಐಸಿಯುನಲ್ಲಿಟ್ಟಿದ್ರೆ ಅಂತ ಪ್ರಶ್ನಿಸಿದ್ದಾರೆ. ಕರೋನಾ ವೇಳೆ ಜನರು ಸಂಕಷ್ಟದಲ್ಲಿದ್ದಾರೆ, ಕುಟುಂಬಕ್ಕೆ ಹತ್ತು ಸಾವಿರ ಕೊಡಿ ಅಂದ್ರೆ ಕೊಡ್ಲಿಲ್ಲ, ಅಕ್ಕಿ ಕಡಿಮೆ ಮಾಡಿದ್ರಿ, ಪಶುಗಳು ಸತ್ರೆ ನೀಡುವ ಪರಿಹಾರವನ್ನು ರದ್ದು ಮಾಡಿದ್ರಿ, ಗೋಲಿಬಾರ್ ನಡೆಸಿ ರೈತರನ್ನ ಕೊಂದಿಸಿದ್ರಿ, ಆಗ ಸಂವೇದನೆ ಇತ್ತೆ ಅಂತ ಪ್ರಶ್ನಿಸಿದ್ದಾರೆ. ರಾಜ್ಯದಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ಸಿಎಂ ಮಾತಾಡಿದ್ದಾರೆ, ಏನೇನು ಹೇಳಿದ್ದಾರೆ ಕೇಳಿಸ್ಕೊ ಬಂದ್ಬಿಡೋಣ ಬನ್ನಿ.
Challenge strong, royal challenge ಅಂತ ಸ್ಟ್ರಾಂಗ್ ಅಂತ ಇದೆ ಕಣಯ್ಯ. ನೀ ಕುಡ್ದಿದ್ಯಾ ಬೀರು? ಕುಡ್ದಿಲ್ಲ, ಗೊತ್ತಾಗಲ್ಲ ನಿನಗೆ ಬಿಡು. ಗೊತ್ತಿಲ್ಲದೆ ಮಾತಾಡ್ತೀಯಲ್ಲ ನೀನು. ಇವೆಲ್ಲ ಓದಕ್ಕೆ ಹೋದ್ರೆ ಟೈಮ್ ಆಗುತ್ತೆ. ಅದರಿಂದ ಬೇರೆ ರಾಜ್ಯಗಳಿಗಿಂತ ಕಡಿಮೆ ಇದ್ದೇವೆ ನೋಡಿ. ಈಗ ಆಂಧ್ರ ಪ್ರದೇಶದಲ್ಲಿ ನಾವು ಕಿಂಗ್ಫಿಶರ್ ಅಲ್ಟ್ರಾ ರಾಜರ್ ಲಾರ್ಜರ್ ಇನ್ನೂರ ಇಪ್ಪತ್ತೈದು ಇದ್ದರೆ ಆಂಧ್ರ ಪ್ರದೇಶದಲ್ಲಿ ಇನ್ನೂರ ಇಪ್ಪತ್ತೈದು, ಆಮೇಲೆ ತೆಲಂಗಾಣದಲ್ಲಿ ಇನ್ನೂರೈವತ್ತಿದೆ, ಕೇರಳದಲ್ಲಿ ಯಾವ ಈಗ ನೀನು ಹೇಳಿದೆ, ನೀವು ಹೇಳ್ತಾ ಇದ್ದೀರಲ್ಲ ಚೀಫ್ ಮಿನಿಸ್ಟ್ರಿಗೂ ಡಿ ಕೆ ಶಿವಕುಮಾರ್ಗೂ ಜಗಳ ಇದೆ ಅಂತ.
ಹಾಲು ಸಕ್ಕರೆ ಅಂತ ಹೇಳ್ದಿಲ್ಲಪ್ಪ.
ಸರ್
ಇವ್ರಿಗೆ ನೀನ್ ನೋಡಿ, ನಿನ್ಗೆ ಹೇಳಿರೋದು ಹಾಲು ಅಂತ ನಿನ್ಗೆ ಹೇಳಿ, ನನಗೆ ಸಕ್ಕರೆ ಅಂತ ಹೇಳಿ, ಅವರು ಹಾಲು ಹಲ್ಲ ಹಾಲಾಹಲ ಅಂತ ಹೇಳಿದ್ರು.
ಈಗ ಟೈಮ್ ಉತ್ತರ ಕೊಡ್ತದೆ ಬಿಡಿ ಅದಕ್ಕೆ.
ನೋಡಿ, ಇದು ಕರೆಕ್ಟ್. ಒಂದು ಮಾತಲ್ಲಿ ನೂರ ಅರ್ಥ ಅದ. That is D K Shivakumar, that is D K Shivakumar.
ಅಲ್ಲಲ್ಲ
ಒಂದು ಮಾತಲ್ಲಿ ನೂರ ಅರ್ಥ ಕೊಡೋದೇ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ಟ್ಯಾಲೆಂಟ್.
ನಾನು ಈಗ ನೀನ್ ಏನೇನ್ ಮಾತಾಡಿದ್ಯೆ ಕೆಲವು ವಿಚಾರಗಳಲ್ಲಿ.
ನಾನೇನು ಮಾತಾಡಿಲ್ಲ, ನಾನೇನು ಮಾತಾಡಿಲ್ಲ.
sir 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 ಒಂದೇ ನಿಮಿಷ. ಇದು ಕೋಲಾಹಲಕ್ಕೆ ಕಾರಣ ಆಗಬಾರದು ಅಂತ ಅಷ್ಟೇ ನಮ್ದು. ಈ ಹಲಾಹಲ ಕೋಲಾಹಲಕ್ಕೆ ಆಗಬಾರ್ದು ಅಂತ.
ಹಲಾಲ್ ಹೇಳಿಲ್ಲ ಅವರು. ಹಾಲಾಹಲ, ಹಾಲಾಹಲ. ಪುರಾಣದಲ್ಲಿ ಯಾವಾಗ ಸಮುದ್ರ ಮಂಥನ ಆಯ್ತು ಅವಾಗ ಹಲಾಲ ಬಂತು. ನಾವು ಹಲಾಲದ ಬಗ್ಗೆ ಮಾತಾಡ್ತೇವೆ, ನಿಮಗೆ ಹಲಾಲ್ ಬಗ್ಗೆ ಲಕ್ಷ್ಯ.
ಅಲ್ಲ ಅಲ್ಲ, ನನಗೆ ನಾ ನಾನು ನನಗಿರುವಂತ ಮಾಹಿತಿ ಸನ್ಮಾನ್ಯ siddaramaiah ನವರು ಹೇಳಿರೋ ಮಾತುಗಳು ಏನು ಹೇಳಿದ್ರು ಅದಕ್ಕೆ ನಾನು ಹೇಳಿದ್ದೀನಿ ಅಷ್ಟೇ. ಈಗ ಡಿ ಕೆ ಶಿವಕುಮಾರ್ ಹೇಳೋತಾರೆ ಸಮಯನೇ ಉತ್ತರ ಕೊಡ್ತೈತೆ ಅಂತ ಹೇಳಿದ್ದಾರೆ. ಆ ಸಮಯ ಯಾವುದು ಅಂತ ಹೇಳ್ಬಿಟ್ರೆ ನಮ್ಗೂ ಸಂತೋಷ ಆಗ್ತತೆ.
ನೀನು
ಆ ಸಮಯ ಯಾವುದು ಅಂತ ಗೊತ್ತಾಗಬೇಕಲ್ಲ. ಆ ಯಾವ್ದಪ್ಪ
ನೀ ಬರೀ ಈಗ
ಟೈಮ್ ಫಿಕ್ಸ್ ಮಾಡಲ್ಲ ನೀನ್ ಯಾರ ಕಡೆ?
ನೀನು
ಹಾ, ಮತ್ತೆ ಎಲ್ಲ
ಅಲ್ಲ ರೀ,
ಎಲ್ಲ ನೋಡಿ ನೋಡಿ, ಇಂಥವ್ರಿಂದಾನೇ ಆಗಿದ್ದು.
ನೋಡಪ್ಪ.
ಏನಾಗಿಲ್ಲ.
ಒಂದೇ ನಿಮಿಷ, ಒಂದೇ ನಿಮಿಷ ಕೂತ್ಕೊಳ್ಳಿ, ಒಂದ್ ನಿಮಿಷ.
ಕುತ್ಕೊಳ್ಳಂತದ ಏನ ನಮ್ಮಂತರಿಂದ ಏನಾಗುತ್ತೆ ಹೇಳ್ರಿ, ಏನಾಗುತ್ತೆ ಹೇಳಿ.
ಇಂಥವ್ರಿಂದ ನೋಡಿ, ನನಗೆ ನನ್ಗೆ ಒಬ್ರು ಸ್ನೇಹಿತರು ಸಿಕ್ಕಿದ್ರು ಮಾಧ್ಯಮದ, ಅವ್ರು ಹೇಳಿದ್ರು ಐವತ್ತ ಆರು ಜನ ಡಿ ಕೆ ಜೊತೆಗೂ ಇದಾರಂತೆ, ಐವತ್ತಾರು. ನಾನು ಆಮೇಲೆ ಈ ಕಡೆ ಅವ್ರನ್ನ ಕೇಳಿದೆ, siddaramaiah ಕಡೆ, ಅಣ್ಣ ಅವರೆಲ್ಲ ನಮ್ಮ ಮನೆಗೆ ಬೆಳಗ್ಗೆ ಬರ್ತಾರೆ, ಸಂಜೆ ಅಲ್ಲಿ ಹೋಗ್ತಾರಣ್ಣ ಅಂತ. ಮ್ಯಾನೇಜ್ ಇವಾಗ ಹೇಳ್ದಲ್ಲ ಯಾರು ನಮ್ಮ ನನ್ನ ಫ್ರೆಂಡು ಸಂತೋಷ್ ಲಾಡು, ಇದೇ ಕ್ಯಾಟಗಿರಿ ಸಂತೋಷ್ ಲಾಡ್ದು. ಬೆಳಗ್ಗೆ ಒಂದ್ ಕಡೆ, ಸಾಯಂಕಾಲ ಒಂದ್ ಕಡೆ.
ಅಲ್ಲ, ಅದಕ್ಕೆ ಹೇಳೋದು ನೀವು.
ಕನ್ಫ್ಯೂಸ್ ಔಟ್ ಐತೆ ಡಿ ಕೆಗೆ, ಕನ್ಫ್ಯೂಸ್ ಔಟ್ ಐತೆ, ಯಾರು ನಂಬೋದು ಯಾರನ್ನ ಬಿಡೋದು.
ಅಲ್ಲ ಸಭಾಧ್ಯಕ್ಷ, ನಾನು ಅಲ್ಲ
ಅದಕ್ಕೆ ಅವ್ರು ಹೇಳಿದ್ದಾರೆ ಏನೋ ಪ್ರಯತ್ನ ಏನು ಪ್ರಯತ್ನ ಹಾ ಪ್ರಯತ್ನ ಪ್ರಯತ್ನ ವಿಫಲ ಆಗ್ಬೋದು, ಪ್ರಾರ್ಥನೆ ವಿಫಲ ಆಗಲ್ಲ ಅಂತ ಹೇಳಿದ್ದಾರೆ.
ಸಭಾಧ್ಯಕ್ಷ ನಾನು.
ಅದ ಈ ಅನುಭವದ ಮೇಲೇನೆ ಅವ್ರು ಹೇಳಿರೋದು, ಈ ಅನುಭವದ ಮೇಲೆ.
Royal challenge strong, royal challenge ಅಂತ ಸ್ಟ್ರಾಂಗ್ ಅಂತ ಇದೆ ಕಣಯ್ಯ.
ಎಸ್ ನೋಡಿ.